ಎಲ್ಲರಿಗೂ ನಮಸ್ಕಾರ. Welcome to Sri Sai Bhargavi vlogs. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಇದು ಹಬ್ಬದ ದಿನ ವ್ಲಾಗ್ ಆಗಿರುತ್ತೆ. ತುಂಬ ಲೇಟ್ ಆಯಿತು ಇದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನನಗೆ ಅಪ್ಲೋಡ್ ಮಾಡೋದಕ್ಕೆ ತುಂಬ ಲೇಟ್ ಆಯಿತು. ಎಲ್ಲರಿಗೂ ಸಾರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಬ್ಬದ ದಿನ ಆಗಿರೋದ್ರಿಂದ ನಾನು ಬೆಳಗ್ಗೆನೆ ಬೇಗ ಎದ್ದು ಔಟ್ ಸೈಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಬಂದು ಸ್ನಾನ ಎಲ್ಲ ಮುಗಿಸಿ ದೇವ್ರ ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದೇವ್ರ ವಿಗ್ರಹಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಪೀತಾಂಬರಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಯೂಸ್ ಮಾಡಿದ್ಮೇಲೆ ಇನ್ನೂ ಒಂದು ಕಡೆ ನಾನಿಲ್ಲಿ ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ನಿಂಬೆ ರಸ, ಸೋಡಾ ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಆ ನೀರನ್ನು ಸಹ ಯೂಸ್ ಮಾಡ್ಕೊಳ್ತೀನಿ ದೇವ್ರ ವಿಗ್ರಹಗಳನ್ನ ತೊಳ್ಕೊಳ್ಳೋದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಫಸ್ಟ್ ಹೇಗಿತ್ತು, ಇವಾಗ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಕ್ಲೀನ್ ಆಗೋಗ್ಬಿಟ್ಟಿದೆ. ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ದೇವ್ರ ಮನೆಯಲ್ಲಿ ವಿಗ್ರಹಗಳನ್ನೋದು ಕ್ಲೀನಾಗಿ ಕಾಣಿಸ್ತಾ ಇರುತ್ತೆ. ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ದೇವ್ರ ಮನೆ ಅನ್ನೋದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಡೀಪ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು, ಅರಿಶಿನ, ಗಂಜಲ, ಉಪ್ಪು ಇಷ್ಟು ಮಿಕ್ಸ್ ಮಾಡ್ಕೊಂಡು ನಾನು ದೇವ್ರ ಮನೆ ಅನ್ನೋದು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ವೀಕ್ಲಿ ಒಂದ್ಸಲ ಆದ್ರೂ ನಾನು ಈ ಥರ ಕ್ಲೀನ್ ಮಾಡ್ಕೊಳ್ತೀನಿ. ನಾನಿಲ್ಲಿ ವಿಗ್ರಹಗಳಿಗೆ ಮತ್ತೆ ಫೋಟೋಗಳಿಗೆ ಎಲ್ಲದಕ್ಕೂ ಇವಾಗ ಬೊಟ್ಟನ್ನು ಇಡ್ತಾ ಇದ್ದೀನಿ. ಇದಕ್ಕೆ ನಾನು ಏನು ಯೂಸ್ ಮಾಡಿದ್ದೀನಿ ಅಂದರೆ ಜವಾದು ಪೌಡರ್ ಮತ್ತೆ ಚಂದನ ಟಿಕ್ಕ ಅಂತ ಬರುತ್ತೆ.
ಇಷ್ಟು ಇಷ್ಟು ಪುಡಿ
ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇವೆರಡನ್ನು ಮಿಕ್ಸ್ ಮಾಡಿ ಅದರೊಳಗಡೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಬೊಟ್ಟನ್ನು ಇಡ್ತಾ ಇದ್ದೀನಿ.
ಮೂರನ್ನ ಮಿಕ್ಸ್ ಮಾಡಿ.
ದೇವ್ರ ಮನೆಯಲ್ಲಿ ಸ್ಮೆಲ್ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲ ದೇವರುಗಳಿಗೆ ಈ ಥರ ಬೊಟ್ಟನ್ನು ಇಟ್ಟುಬಿಟ್ಟು ಎಲ್ಲ ಹೂವು ಹಾಕ್ಬಿಟ್ಟು ಕ್ಲೀನಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವರು ಪೂಜೆ ಬಂದು ಮಾಡ್ತಾರೆ ಅಂತೇಳ್ಬಿಟ್ಟು. ನೋಡಿ, ಈ ಥರ ಬೇಗನೆ ಒಂದು 6 ಗಂಟೆ ಒಳಗಡೆನೆ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಬ್ಬ ಆಗಿರೋದ್ರಿಂದ ತುಂಬ ರೇಟ್ ಅನ್ನೋದು ಹೇಳ್ತಾ ಇದ್ರು ಹಾರಗಳದ್ದು. ಅದರಿಂದ ನಾನೇ ಸ್ವಲ್ಪ ಹೂವನ್ನು ತಂದ್ಬಿಟ್ಟು ಸ್ವಲ್ಪ ಪೋಣಿಸ್ಕೊಳ್ತಾ ಇದ್ದೀನಿ, ಕಳ್ಸಕ್ ಮಾತ್ರ ಆಗೋ ಥರ. ನೋಡಿ, ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ, ಇಷ್ಟೇ ಹಾರ ಅನ್ನೋದು ಕಳ್ಸಕ್ ಮಾತ್ರ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಪೋಣಿಸ್ಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ.
ಓಂ ಸದಾಶಿವಾಯ ನಮಃ, ಓಂ ವಿಶ್ವೇಶ್ವರಾಯ ನಮಃ, ಓಂ ವೀರಭದ್ರಾಯ ನಮಃ, ಓಂ ಗಣನಾಥಾಯ ನಮಃ, ಓಂ ಪ್ರಜಾಪತಯೇ ನಮಃ, ಓಂ ಹಿರಣ್ಯರೇತಸೇ ನಮಃ, ಓಂ ದುರ್ದಶಾಯ ನಮಃ, ಓಂ ಗಿರೀಶಾಯ ನಮಃ, ಓಂ ಗಿರೀಶಾಯ ನಮಃ, ಓಂ ಅನಘಾಯ ನಮಃ, ಓಂ ಭುಜಂಗಭೂಷಣಾಯ ನಮಃ, ಓಂ ಅರ್ಘಾಯ ನಮಃ, ಓಂ ಗಿರಿಧನ್ವನೇ ನಮಃ, ಓಂ ಗಿರಿಪ್ರಿಯಾಯ ನಮಃ, ಓಂ ಕೃತ್ತಿವಾಸಸೇ ನಮಃ, ಓಂ ಪುರಾರತಯೇ ನಮಃ, ಓಂ ಭಗವತೆ ನಮಃ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೇಲಿ ಇದೇ ಥರನೇ ವಾರ ವಾರನೂ ಪೂಜೆ ಅನ್ನೋದು ಮಾಡ್ತಾರೆ ನಮ್ಮ ಮನೆಯವರು. ಈ ಥರ ಶ್ಲೋಕಗಳೆಲ್ಲ ಹೇಳ್ಕೊಂಡೇ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ನೋಡಿ, ನನ್ನ ಮಗಳು ಹೇಗೆ ರೆಡಿ ಆಗಿದ್ದಾಳೆ.
ಹಾಯ್ ಫ್ರೆಂಡ್ಸ್, ಹ್ಯಾಪಿ ಶಿವರಾತ್ರಿ ಎಲ್ಲರಿಗೂ.
ಬಾ ನೋಡಿ, ಮಾಮ ಬರ್ತಾ ಇದ್ದಾನಂತೆ, ನೋಡೋಣ ನಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣವ್ರು ಇವಾಗ ಬಂದ್ರು.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಹೇಗೆ ಹೋಗ್ಬಿಟ್ಟು ಅವ್ರ ಮಾವನ್ನ ಅಷ್ಟು ಗಟ್ಟಿಯಾಗಿ ತಪ್ಕೊಬಿಟ್ಟಿದ್ದಾಳೆ. ಚಿಕ್ಕವಾಗಿಂದನೂ ಅಷ್ಟೇ, ಅವ್ರ ಮಾವ ಅಂದ್ರೆ ಅಷ್ಟು ಇಷ್ಟ ಅವಳಿಗಂತೂ. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಅಣ್ಣ ಅಂತೂ. ಇಬ್ಬರು ಮಕ್ಕಳಿಗೂ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಮ್ಮಿ ಅಂತ ಏನಿಲ್ಲ, ಇಬ್ಬರಿಗೂ ಈಕ್ವಲ್ ಆಗಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ಅಣ್ಣನೂ ಅಷ್ಟೇ, ನಮ್ಮ ಅಮ್ಮ ಅವರು ಅಷ್ಟೇ. ಅವ್ರ ಹತ್ರ ತುಂಬಾ ಬೆಳ್ದಿರೋದು ಇವ್ರಿಬ್ರು ಮಕ್ಕಳು.
ನೋಡಿ ಫ್ರೆಂಡ್ಸ್, ಬೆಳಗ್ಗೆನೆ ಎದ್ದು ಪೂಜೆ ಮಾಡಿದ್ವಿ ನೋಡಿ.
ನಾವಿವತ್ತು ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟನ್ನ ರೆಡಿ ಮಾಡ್ತಾ ಇದ್ದೀವಿ. ಇದು ಯಾವ ಥರ ಮಿಕ್ಸ್ ಮಾಡ್ಕೊಳ್ಬೇಕು, ಏನೇನು ಯೂಸ್ ಮಾಡಿದ್ದೀವಿ ಈ ಹಿಟ್ಟಿನೊಳಗಡೆ ಅಂತೇಳ್ಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಒಂದ್ಸಲ ಚೆಕ್ ಮಾಡಿ. ನಾವಿವಾಗ ಇನ್ನೊಂದು ಬಟ್ಲಲ್ಲಿ ಬೆಲ್ಲದ ಪಾಕ ಅನ್ನೋದು ಇಟ್ಕೊಂಡಿದ್ದೀವಿ ನೋಡಿ. ಅದು ಬೆಲ್ಲ ಅನ್ನೋದು ಚೆನ್ನಾಗಿ ಕರಗಿ ಈ ಥರ ನೀರಾಗಿದ್ಮೇಲೆ ನಾವು ಏನು ಹಿಟ್ಟು ತಗೊಂಡಿರ್ತೀವೋ ಆ ಹಿಟ್ಟಿನಲ್ಲಿ ಕಲಿಸ್ಕೊಳ್ತಾ ಬರಬೇಕು. ಸ್ವಲ್ಪ ಬೆಚ್ಚಗಿರುವಾಗ್ಲೇ ಉಂಡೆ ಅನ್ನೋದು ಕಟ್ತಾ ಇರಬೇಕು. ನೋಡಿ, ಈ ಥರ ತಂಬಿಟ್ಟು ಅನ್ನೋದು ರೆಡಿ ಆಗ್ತಾ ಇದೆ. ನೋಡಿ, ಈ ಥರ ಬಾಲ್ ಶೇಪಲ್ಲೇ ಬರಬೇಕು. ತಂಬಿಟ್ಟು ಅನ್ನೋದು ತಿನ್ನೋದಕ್ಕೆ ಮಾತ್ರ ಸೂಪರ್ ಆಗಿರುತ್ತೆ. ಎಲ್ಲರ ಮನೆಯಲ್ಲೂ ಈ ತಂಬಿಟ್ಟು ಅನ್ನೋದು ಮಾಡೇ ಮಾಡ್ತಾರೆ ಈ ಹಬ್ಬಕ್ಕೆ. ನಾನು ನಮ್ಮಮ್ಮ ಉಂಡೆಗಳೆಲ್ಲ ಕಟ್ಟಾದ್ಮೇಲೆ ಸ್ವಲ್ಪ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಇನ್ನೂ ಒಂದು ಬೌಲಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಅದು ನಮ್ಮ ಮನೆಯವರು ಈವ್ನಿಂಗ್ ಸ್ವಲ್ಪ ಪೂಜೆ ಮಾಡ್ತಾರೆ ಸಪ್ರೇಟಾಗಿ. ಅದರಿಂದ ಬೆಳಗ್ಗೆ ಒಂದ್ಸಲ ನೈವೇದ್ಯ ಇಡ್ತೀವಿ, ಸಂಜೆ ಒಂದ್ಸಲ ನೈವೇದ್ಯ ಇಡ್ತೀವಿ.
ಹಾಯ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು, ನಮ್ಮ ಅಣ್ಣ, ನನ್ನ ಮಗಳು, ನಮ್ಮ ಅತ್ತಿಗೆ ಎಲ್ರೂ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದರ್ಶನ ಮುಗಿಸ್ಕೊಂಡು ಬರ್ತೀವಿ.
ಫ್ರೆಂಡ್ಸ್, ಇವಾಗ ನಾವು Temple ಹತ್ರ ಬಂದಿದ್ದೀವಿ. ಇದು ಗ್ರಾಮ ದೇವತೆ ಮಾರಿಯಮ್ಮ Temple ಅಂತ. ಇದು ಅಮೃತ ನಗರದಲ್ಲಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಹೋಮ ಎಲ್ಲ ಸುಟ್ಟಿದ್ದಾರೆ. ಇವಾಗ ನಾವು ಒಳಗಡೆ ಎಂಟ್ರಿ ಆಗ್ತಾನೆ ಬಾಬಾ Temple ಸಿಗುತ್ತೆ. ನಾನಿಲ್ಲಿ ಪ್ರತಿ ಗುರುವಾರ ಬಾಬಾ Temple ಗೆ ಬರ್ತೀನಿ. ತುಂಬಾ ಚೆನ್ನಾಗಿ ದರ್ಶನ ಅನ್ನೋದು ಆಗುತ್ತೆ. ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ ಇಲ್ಲಿ ಐನೋರೆಲ್ಲ. ಯಾವುದೇ ಒಂದು ಫಂಕ್ಷನ್ ಆಗ್ಲಿ, ಒಂದು ಹಬ್ಬ ಆಗಿರ್ಲಿ, ತುಂಬಾ ಚೆನ್ನಾಗಿ ಡೆಕೋರೇಷನ್ ಅನ್ನೋದು ಮಾಡ್ತಾರೆ. ತುಂಬಾ ಚೆನ್ನಾಗಿ ಅಲ್ಲಿ ಕಾರ್ಯಕ್ರಮಗಳನ್ನೆಲ್ಲ ನೆರವೇರಿಸ್ತಾರೆ. ಬಾಬಾ ಸ್ವಾಮಿ ದರ್ಶನ ಆದ್ಮೇಲೆ ಹಿಂದ್ಗಡೆ ಬಂದ್ರೆ ನಮ್ಗೆ ಶಿವಪ್ಪನ ದರ್ಶನ ಅನ್ನೋದು ಸಿಗುತ್ತೆ. ನೋಡಿ, ಎಷ್ಟು ಸಿಂಪಲ್ ಆಗಿ ಎಷ್ಟು ಪೀಸ್ಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಡೆಕೋರೇಷನ್ ಅನ್ನೋದು ನನಗಂತೂ ತುಂಬಾ ಇಷ್ಟ ಆಯ್ತು. ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ನೋಡಿ. ಶಿವಪ್ಪನ ದರ್ಶನ ಮುಗಿಸ್ಕೊಂಡು ನಾವು ಮುಂದ್ಗಡೆ ಬಂದ್ರೆ ಇಲ್ಲಿ ಅಮ್ಮನವರ ದರ್ಶನ ಅನ್ನೋದು ನಮ್ಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಮಾರಿಯಮ್ಮ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ನಿಂಬೆಹಣ್ಣು ದೀಪನೂ ಹಚ್ತಾರೆ. ನನಗಂತೂ ಈ Temple ಬರೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಔಟ್ ಸೈಡ್ ಬಂದ್ರೆ ಇಲ್ಲಿ ಹೋಮ ಅನ್ನೋದು ಸುಟ್ಟಿರ್ತಾರೆ. ನಾನು ನನ್ನ ಮಗಳು ಪ್ರದಕ್ಷಿಣೆ ಅನ್ನೋದಾಗ್ಬಿಟ್ಟು ಇನ್ನೂ ಒಂದು Temple ಗೆ ಹೋದ್ವಿ. ನಾವಿಲ್ಲಿ ಹೋಗ್ತಿರೋದು ಅಮೃತಹಳ್ಳಿಯಲ್ಲಿರುವ ಅಮೃತೇಶ್ವರ Temple ಗೆ ಹೋಗ್ತಾ ಇದೀವಿ. ಇಲ್ಲೂ ಸಹ ಡೆಕೋರೇಷನ್ ಅನ್ನೋದು ತುಂಬಾ ಚೆನ್ನಾಗಿ ಮಾಡಿದ್ರು.
ಇಲ್ಲಿ ನೋಡಿ ತುಂಬಾ ಜನ ಭಕ್ತಾದಿಗಳನ್ನೋರು ಬಂದಿದ್ರು. ಇಲ್ಲ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ ನಮ್ಗೆ ದರ್ಶನ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು. ಹಾಗೆ ಮುಂದ್ಗಡೆ ಬಂದ್ರೆ ಇಲ್ಲಿ ಚಿಕ್ಕದಾಗಿ ಗಣೇಶನ Temple ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನೋಡಿ ನವಗ್ರಹಗಳ ಪೂಜೆ ಅನ್ನೋದು ಮಾಡಿದ್ದಾರೆ ಈಶ್ವರನ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಬೆಳಗ್ಗೆ ಪೂಜೆಗೆ ಬರಕ್ಕಾಗಿಲ್ಲ, ಅದರಿಂದ ನಾವು ಸಾಯಂಕಾಲ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನನ್ ಮಗಳು ಇಲ್ಲಿ ಫೋಟೋ ಇಳಿಸ್ಕೊಂತೀನಿ ಅಂತ ಹಠ ಮಾಡ್ತಾ ಇದ್ಲು, ಆದ್ರಿಂದ ಅಲ್ಲಿ ಸ್ವಲ್ಪ ಹೊತ್ತು ಫೋಟೋ ಇಳಿಸ್ಕೊಂಡು ಕರ್ಕೊಂಡ್ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ನೈಟ್ ಎಲ್ಲರೂ ಜಾಗರಣೆ ಇರೋದ್ರಿಂದ ಇಲ್ಲಿ ಆರ್ಕೆಸ್ಟ್ರಾ ಮತ್ತೆ ಭಜನೆ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಒಂದ್ ಟೈಮ್ ಬಂದಿದ್ವಿ ಅಷ್ಟೇ. ತುಂಬಾ ಚೆನ್ನಾಗಿ ಮಾಡ್ತಾರೆ ಭಕ್ತಾದಿಗಳನ್ನೋದು. ಇಲ್ಲಿ ತುಂಬಾ ಜನ ಬರ್ತಾ ಇರ್ತಾರೆ. ನಾವಿಲ್ಲಿ ದರ್ಶನ ಅನ್ನೋದು ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ದೇವಸ್ಥಾನಕ್ಕೆ ಹೋಗಿ ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್.
ನನ್ ಮಗಳಿಗೆ ಅವ್ರ ಮಾಮೂನ್ ಗಾಡಿಯಲ್ಲಿ ಕಳ್ಸಿರೋದ್ರಿಂದ ಬಂದು ಮನೆಯಲ್ಲಿ ಅಳ್ತಾ ಇದ್ದಾಳೆ. ಮಮ್ಮಿ ನನ್ನ ಕರ್ಕೊಂಡ್ ಬಂದಿಲ್ಲ, ಮಾಮೂನ್ ಜೊತೆ ಕಳ್ಸ್ಬಿಟ್ಟಿದ್ದಾಳೆ ಅಂತೇಳಿ ಅವ್ರ ಅಜ್ಜಿಗ್ ಬಂದು ಹೇಳ್ತಾ ಇದ್ದಾಳೆ. ಅವಳನ್ನ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಸಿ ಕುಂಡ್ರಿಸಿದ್ದೆ. ಮತ್ತೆ ಸಾಯಂಕಾಲ ನಾವು ಮನೇಲಿ ಪೂಜೆ ಮಾಡ್ಬೇಕಿತ್ತು, ಅದರಿಂದ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ನಾನಿಲ್ಲಿ ತೆಂಗಿನಕಾಯಿ ಚಿಪ್ಪು ಅನ್ನೋದು ನಾನಿಲ್ಲಿ ಸುಡ್ತಿದ್ದೀನಿ, ಯಾಕಂದ್ರೆ ಧೂಪ ಹಾಕೋದಕ್ಕೆ ಇದು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮನೆಯಲ್ಲೆಲ್ಲ ಸಾಂಬ್ರಾಣಿ ಆಗ್ಬೇಕಲ್ವ, ಆದ್ರಿಂದ ಇದು ಈಸಿ ಮೆಥಡ್ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತೆಂಗಿನಕಾಯಿ ಚಿಪ್ಪನ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಈ ತರ ಸುಟ್ಕೊಂಡ್ಬಿಟ್ಟು ನಾನು ಮಾಮೂಲಿ ಯೂಸ್ ಮಾಡೋ ಸಾಂಬ್ರಾಣಿ ಬಟ್ಲಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ ಈ ತರ ಕೆಂಡ ತರ ಆಗುತ್ತೆ. ನೋಡಿ ಇವಾಗ ಮನೆಯಲ್ಲೆಲ್ಲ ನಾನು ಸಾಂಬ್ರಾಣಿ ಹಾಕ್ತಾ ಇದ್ದೀನಿ. ಫಸ್ಟ್ ದೇವ್ರ ಮನೆಗೆ ಹೋಗ್ತೀನಿ ನಾನು ಸಾಂಬ್ರಾಣಿ ಹಾಕೋದಕ್ಕೆ. ದೇವ್ರ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಅನ್ನೋದು ತೋರಿಸ್ಬಿಟ್ಟು ಮನೆಯಲ್ಲೆಲ್ಲ ಫುಲ್ ಹಾಕ್ತೀನಿ. ಪ್ರತಿಯೊಂದು ರೂಮ್ಗೂ ಮೂಲೆಗಳಿಗೂ ಎಲ್ಲ ಕಡೆನೂ ಸಾಂಬ್ರಾಣಿ ಅನ್ನೋದು ತೋರಿಸ್ತೀನಿ. ಯಾಕಂದ್ರೆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಮನೇಲಿ ಇರಬೇಕು, ನೆಗೆಟಿವ್ ಎಲ್ಲ ಹೋಗ್ಬೇಕಲ್ವ. ಆದ್ರಿಂದ ನಾನು ವಾರಕ್ಕೆ ಒಂದ್ 3-4 ಸಲ ಆದ್ರೂ ಈ ತರ ಯೂಸ್ ಮಾಡ್ತಾ ಇರ್ತೀನಿ, ತುಂಬಾ ಒಳ್ಳೇದು. ಮತ್ತೆ ಈ ತರ ಧೂಪ ಹಾಕೋದ್ರಿಂದನೂ ಸೊಳ್ಳೆಗಳ ಕಾಟನೂ ತಪ್ಪುತ್ತೆ ಒಂದೊಂದು ಟೈಮಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬನ ಎಷ್ಟು ಸಿಂಪಲ್ ಆಗಿ ನಾವು ಆಚರಣೆ ಮಾಡ್ತೀವಿ ಅಂತ.
ಯಾರೇ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.